ಫಾಲ್ಗುಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಹುಣ್ಣಿಮೆನ ಹೋಳಿ ಹುಣ್ಣಿಮೆ ಅಥವಾ ಫಾಲ್ಗುಣ ಹುಣ್ಣಿಮೆ ಅಂತ ಹೇಳಲಾಗುತ್ತೆ. ಈ ಒಂದು ಹೋಳಿ ಹುಣ್ಣಿಮೆಯ ದಿನನೇ ಲಕ್ಷ್ಮೀ ತಾಯಿ ಅವತರಿಸಿದ್ದು ಅಂತ ಕೂಡ ಹೇಳಲಾಗುತ್ತೆ. ಲಕ್ಷ್ಮೀದೇವಿಯ ಮಹಾಲಕ್ಷ್ಮಿಯ ಜಯಂತಿ ಅಂತ ಕೂಡ ಹೇಳ್ತಾರೆ. ಸಮುದ್ರದಿಂದ ಆ ಒಂದು ಮಹಾಲಕ್ಷ್ಮಿ ತಾಯಿ ಅವತರಿಸಿದ್ಲು ಅಂತ ಕೂಡ ಕೆಲವೊಂದು ಪ್ರತೀತಿ ಇದೆ. ಹಾಗಾಗಿ ನಾವು ಹುಣ್ಣಿಮೆಯ ದಿನ ವಿಶೇಷವಾಗಿ ಲಕ್ಷ್ಮೀ ಪೂಜೆ ಹೇಗೆ ಮಾಡ್ತೀವಿ, ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಹೇಗೆ ಮಾಡ್ತೀವಿ, ಅದಕ್ಕಿಂತನೂ ವಿಶೇಷವಾಗಿ ಈ ಒಂದು ಹೋಳಿ ಹುಣ್ಣಿಮೆಯ ದಿನ ನಾವು ಮಾಡಬೇಕಾಗತ್ತೆ. ಯಾಕಂದರೆ ನಾ ಹೇಳ್ದಂಗೆ ಲಕ್ಷ್ಮೀ ತಾಯಿಯ ಜನನ ದಿನ. ಹಾಗೆ ಈ ಒಂದು ಇದರಲ್ಲಿ ವಿಶೇಷತೆ ಅಂತ ಹೇಳಿದ್ರೆ ಲಕ್ಷ್ಮೀ ದೇವಿಗೆ ಶುಭವಾದ ವಾರ ಶುಕ್ರವಾರ ಅಲ್ವಾ? ಅದೇ ರೀತಿ ಈ ಸತಿ ತಾಯಿ ಜನಿಸಿದಂತಹ ದಿನ ಹಾಗೆ ಈ ಒಂದು ಹುಣ್ಣಿಮೆ ಎಲ್ಲವೂ ಕೂಡಿ ಒಂದೇ ದಿನಕ್ಕೆ ಬಂದಿದೆ, ಅದು ಶುಕ್ರವಾರ. ಹಾಗಾಗಿ ನಾಳೆ ಬಹಳ ಒಂದು ಶ್ರದ್ಧಾಭಕ್ತಿಯಿಂದ ಲಕ್ಷ್ಮೀ ದೇವಿನ ಆರಾಧನೆ ಮಾಡಿದ್ದೆ ಆದಲ್ಲಿ ಖಡಾಖಂಡಿತವಾಗಿ ಆರ್ಥಿಕ ಸಮಸ್ಯೆಯಿಂದ ಎಲ್ಲರೂ ಹೊರಗಡೆ ಬರ್ತೀರಾ, ಹಾಗೆ ಪಾಪಕರ್ಮಗಳಿಂದ ಮುಕ್ತರಾಗ್ತೀರಾ, ಹಾಗೆ ಏನೇ ಒಂದು ಮಾನಸಿಕ ಸಮಸ್ಯೆ ಇದ್ದರೂ ಕೂಡ ಅದು ಕೂಡ ಬಗೆಹರಿಯುತ್ತೆ. ಹಾಗಿದ್ರೆ ಹೋಳಿ ಹುಣ್ಣಿಮೆ ಎಂದು ಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡಬೇಕು, ಯಾವ್ಯಾವ ವಸ್ತುವನ್ನು ಉಪಯೋಗಿಸಿ ಮಾಡಬೇಕು ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತಾ ಹೋಗ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮೊದಲಿಗೆ ಈ ಒಂದು ಹೋಳಿ ಹುಣ್ಣಿಮೆ ಅಥವಾ ಫಾಲ್ಗುಣ ಹುಣ್ಣಿಮೆ ಅಂತ ಏನು ಹೇಳಿದೆ, ಆ ಒಂದು ಹುಣ್ಣಿಮೆ ತಿಥಿ ಯಾವಾಗ ಶುರುವಾಗಿ ಯಾವಾಗ ಮುಗಿಯುತ್ತೆ ಅಂತ ಹೇಳ್ತೀನಿ. ಹಿಂದೂ ಪಂಚಾಂಗದ ಪ್ರಕಾರ ಈ ಒಂದು ಹೋಳಿ ಹುಣ್ಣಿಮೆಯ ತಿಥಿ ಶುರುವಾಗಿರುವಂಥದ್ದು ಇವತ್ತು ಬೆಳಗ್ಗೆ, ಅಂದರೆ ಮಾರ್ಚ್ ಹದಿಮೂರನೇ ತಾರೀಕಿನ ಇಸ್ವಿಯ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ದಿನ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತೈದು ನಿಮಿಷದ ಮೇಲೆ ಈ ಒಂದು ಹೋಳಿ ಹುಣ್ಣಿಮೆ ಅಥವಾ ಹುಣ್ಣಿಮೆಯ ತಿಥಿ ಶುರುವಾಗಿರುವಂಥದ್ದು. ಇನ್ನು ಮುಕ್ತಾಯವಾಗುವಂಥದ್ದು ನಾಳೆ, ಅಂದರೆ ಮಾರ್ಚ್ ಹದಿನಾಲ್ಕನೇ ತಾರೀಕು ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಈ ಒಂದು ಹುಣ್ಣಿಮೆಯ ತಿಥಿ ಮುಕ್ತಾಯಗೊಳ್ಳುತ್ತೆ. ಹುಣ್ಣಿಮೆಯ ತಿಥಿ ಈ ದಿನ ಅಂದರೆ ಇವತ್ತಿಗೆ ದಿನ ಪೂರ್ತಿ ಇರುತ್ತೆ. ಆದರೂ ಕೂಡ ನಾವು ಈ ಒಂದು ಹೋಳಿ ಹುಣ್ಣಿಮೆ ಅಥವಾ ಲಕ್ಷ್ಮೀ ಪೂಜೆಯನ್ನು ನಾಳೆ ಇಟ್ಕೊಳ್ಬೇಕು. ಹುಣ್ಣಿಮೆ ಅಂತಂದರೆ ನಾಳೆ ಲೆಕ್ಕಕ್ಕೆ ಬರುತ್ತೆ. ಯಾಕಂದರೆ ನಾವು ಉದಯ ತಿಥಿಯನ್ನು ಲೆಕ್ಕಕ್ಕೆ ಇಟ್ಕೊಳ್ಳೋದ್ರಿಂದ ನಾವು ಹೋಳಿ ಹುಣ್ಣಿಮೆ ಅಥವಾ ಲಕ್ಷ್ಮೀ ಪೂಜೆ ಅಥವಾ ಹುಣ್ಣಿಮೆಯ ಆಚರಣೆಯನ್ನು ನಾಳೆ ಮಾಡಬೇಕಾಗತ್ತೆ. ಅಂದರೆ ಮಾರ್ಚ್ ಹದಿನಾಲ್ಕನೇ ತಾರೀಕು ಶುಕ್ರವಾರದ ದಿನ ಮಾಡಬೇಕಾಗತ್ತೆ. ಹಾಗೆ ಲಕ್ಷ್ಮೀ ಪೂಜೆಗೆ ಸಂಜೆಯ ಸಮಯ ಬಹಳ ಒಂದು ಪ್ರಶಸ್ತ್ಯವಾಗಿರುತ್ತೆ. ಯಾಕಂದರೆ ಸಂಜೆ ಹೊತ್ತಿನಲ್ಲಿ ಲಕ್ಷ್ಮೀ ತಾಯಿ ಮನೆಗೆ ಆಗಮನ ಆಗ್ತಾಳೆ ಅಂತ ಹೇಳಲಾಗುತ್ತೆ. ಆದರೆ ನೀವು ನಾಳೆ ಈ ಒಂದು ಹುಣ್ಣಿಮೆಯ ತಿಥಿ ಏನಿರುತ್ತೆ ಅದು ಮಧ್ಯಾಹ್ನಕ್ಕೆ ಮುಗ್ದೋಗುತ್ತೆ ಅಲ್ವಾ, ಹನ್ನೆರಡು ಗಂಟೆ ದಾಟಿದ ನಂತರ ಮುಗ್ದೋಗುತ್ತೆ. ಹಾಗಾಗಿ ನೀವು ಬೆಳಗ್ಗೆ ಪೂಜೆ ಮಾಡೋದು ಬಹಳನೇ ಮುಖ್ಯ. ಇಲ್ಲಿ ನೀವು ಬೆಳಗ್ಗೆ ಪೂಜೆ ಮಾಡಿ ಆನಂತರ ಸಂಜೆ ನೀವು ವಿಜೃಂಭಣೆಯಿಂದ ಪೂಜೆ ಮಾಡಬಹುದು. ಆದರೆ ಬೆಳಗ್ಗೆ ಈ ಒಂದು ಪೂಜೆಯನ್ನು, ಲಕ್ಷ್ಮೀ ತಾಯಿ ಪೂಜೆಯನ್ನು ಶುರು ಆದರೂ ಮಾಡಿರಬೇಕಾಗತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಕೆಲವರಿಗೆ ಸಮಯ ಇರೋದಿಲ್ಲ, ಕೆಲಸಕ್ಕೆ ಹೋಗುವಂಥ ಮಹಿಳೆಯರಿರ್ತೀರ. ಹಾಗಾಗಿ ನೀವು ಬೆಳಗ್ಗೆ ಪೂರ್ತಿಯಾಗಿ ಸಮಯ ಕೊಟ್ಟು ಪೂಜೆಯನ್ನು ಮಾಡೋಕ್ಕಾಗದೇ ಇರೋರು ಸಿಂಪಲ್ಲಾಗಿ ಬೆಳಗ್ಗೆ ಪೂಜೆಯನ್ನು ಮಾಡಿರಿ. ಸಂಜೆ ಬಂದು ಅದನ್ನು ಮುಂದುವರ್ಸೋದಕ್ಕೆ ಏನೂ ತೊಂದರೆ ಇಲ್ಲ. ಆದರೆ ಬೆಳಗ್ಗೆ ಏನೂ ಪೂಜೆ ಮಾಡದೆ ಸಂಜೆ ಬಂದು ಸ್ನಾನ ಮಾಡಿ ನೀವು ಪೂಜೆ ಶುರು ಮಾಡೋದು ಅಷ್ಟು ಸರಿಯಲ್ಲ. ಈಗ ನೀವು ಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡಬೇಕಂತ ಹೇಳ್ತೀನಿ. ನಾಳೆ ಬೆಳಗ್ಗೆ ಅಂತಂದರೆ ಮಾರ್ಚ್ ಹದಿನಾಲ್ಕನೇ ತಾರೀಕು ಶುಕ್ರವಾರದ ದಿನ ಆದಷ್ಟು ಬೇಗ ಎದ್ದೊಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಸಾಧ್ಯ ಆದರೆ ಎದ್ದೊಳಿ, ಒಟ್ಟಿನಲ್ಲಿ ಆದಷ್ಟು ಬೆಳಗ್ಗೆ ಬೇಗ ಎದ್ದೊಳಿ. ಹಾಗೆ ಮನೆಯನ್ನು ಪೂರ್ತಿ ನೀವು ಸ್ವಚ್ಛಗೊಳಿಸ್ಬೇಕಾಗತ್ತೆ, ನೆನ್ಪಿಟ್ಕೊಳ್ಳಿ. ಸಾಧ್ಯ ಆದರೆ ಇವತ್ತು ಸಂಜೆನೇ ಎಲ್ಲ ಒಂದು ಕ್ಲೀನ್ ಮಾಡಿಕೊಂಡಿರಿ. ಮುಸ್ಸಂಜೆ ಮೇಲೆ ಗುಡಿಸಿ ಒರೆಸಿ ಮಾಡೋದಕ್ಕೆ ಹೋಗಬೇಡಿ. ಆದರೆ ಎಲ್ಲವನ್ನು ಯಾವ್ಯಾವ ವಸ್ತುಗಳನ್ನು ಎಲ್ಲೆಲ್ಲಿ ಇಡಬೇಕು ಅದೇ ರೀತಿಯಲ್ಲಿ ಸ್ವಚ್ಛತೆಯಿಂದ ಇಟ್ ಇಟ್ಟಿರಿ. ಹಾಗಾಗಿ ನೀವು ಬೆಳಗ್ಗೆ ಎದ್ದು ಬೇಗ ಸ್ವಚ್ಛತೆಯನ್ನು ಕ್ಲೀನನ್ನು ಮಾಡ್ಕೊಳ್ಳೋಕ್ಕೆ ನಿಮಗೆ ಸುಲಭ ಆಗುತ್ತೆ. ಬೇಗ ಇಡೀ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಆ ನಂತರ ನೀವು ಎಲ್ಲ ಪ್ರತಿಯೊಂದು ಮನೆಯ ಮೂಲೆ ಮೂಲೆಗೂ ನೀವು ಗಂಗಾಜಲ ಇಟ್ಕೊಂಡಿದ್ರಿ ಅಂತ ಹೇಳಿದರೆ ಅದನ್ನು ಎಲ್ಲ ಕಡೆ ಸಿಂಪಡಿಸ್ಬೇಕಾಗತ್ತೆ. ಇದೊಂದು ನೆನಪಿಟ್ಕೊಳ್ಳಿ. ನೀವು ಮನೆಯನ್ನು ಸ್ವಚ್ಛಗೊಳಿಸಿದ ನಂತರ ಹೊಸಿಲನ್ನು ತೊಳೆದು ರಂಗೋಲಿಯನ್ನು ಹಾಕಿ ತುಳಸಿ ಮುಂದೆ ಕೂಡ ರಂಗೋಲಿಯನ್ನು ಹಾಕಬೇಕಾಗತ್ತೆ. ಆ ನಂತರ ನೀವು ಶುದ್ಧರಾಗಿ ಬರಬೇಕಾಗತ್ತೆ, ಸ್ನಾನವನ್ನು ಮಾಡಬೇಕಾಗತ್ತೆ. ಸ್ನಾನ ಮಾಡೋ ನೀರಿಗೆ ಒಂದು ಸ್ವಲ್ಪ ಗಂಗಾಜಲವನ್ನು ಹಾಕ್ಕೊಳ್ಳಿ. ಅದು ಇಲ್ಲ ಅಂತಂದರೆ ಗೋಮೂತ್ರ ಅಂತ ಏನು ಬರುತ್ತಲ್ವ ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ. ಅದೂ ಇಲ್ಲ ಅಂತಂದರೆ ನಿಮ್ಮ ಯಾರಾದರೂ ನಿಮಗೆ ಯಾವ್ದಾದ್ರು ನದಿಯ ನೀರನ್ನು ನಿಮಗೆ ಕೊಟ್ಟೇ ಕೊಟ್ಟಿರ್ತಾರೆ. ಅದರಲ್ಲೂ ಇತ್ತೀಚೆಗೆ ಈ ಮಹಾ ಮಹಾಮೇಳ ಕುಂಭಮೇಳಕ್ಕೆ ಹೋಗಿ ಬಂದಿರೋರು ನಿಮಗೆ ಪ್ರಸಾದ ತಲುಪಿಸಿರ್ತಾರೆ. ಆ ನೀರನ್ನು ಒಂದು ಸ್ವಲ್ಪ ನೀರಿನಲ್ಲಿ ಹಾಕ್ಕೊಂಡು ಶುದ್ಧವಾಗಿ ಸ್ನಾನ ಮಾಡಿ. ಅದೂ ಇಲ್ಲ ಅಂತ ಇಟ್ಕೊಳ್ಳಿ, ನಿಮ್ಮ ಬಳಿ ನೀವು ಯಾರೂ ಹೋಗಿಲ್ಲ, ನಿಮ್ಗೆ ಯಾರೂ ಅದನ್ನು ತಲುಪಿಸಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಸ್ವಲ್ಪ ಚಿಟಿಕೆ ಅರಿಶಿನ ಹಾಗೆ ಒಂದು ಸ್ವಲ್ಪ ಹಸಿ ಹಾಲನ್ನು ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡಿ. ಅದೂ ಕೂಡ ಬಹಳ ಪವಿತ್ರತೆಯ ನೀರು, ನಿಮ್ಮನ್ನು ಶುದ್ಧಗೊಳಿಸುತ್ತೆ. ಹಾಗಾಗಿ ನೀವು ಈ ರೀತಿಯಲ್ಲಿ ಸ್ನಾನ ಮಾಡಬೇಕಾಗತ್ತೆ. ಬೆಳಗ್ಗೆ ಎದ್ದು ಮನೆ ಸ್ವಚ್ಛಗೊಳಿಸೋದು ಬಹಳ ಮುಖ್ಯವಾದ ಕೆಲಸ. ಹಾಗೆ ಹೊಸಲಿಗೆ ಹೊಸಲನ್ನು ತೊಳೆದು ರಂಗೋಲಿ ಹಾಕೋದು ಬಹಳ ಮುಖ್ಯವಾದ ಕೆಲಸ. ಹಾಗೆ ತುಳಸಿ ಮುಂದೆ ಕೂಡ ರಂಗೋಲಿಯನ್ನು ಹಾಕಿ ಆ ನಂತರ ಸ್ನಾನ ಮಾಡಿಕೊಂಡು ಸ್ನಾನದ ನೀರಿಗೆ ಈ ರೀತಿ ಗಂಗಾಜಲವನ್ನು ಬೆರೆಸಿ ಸ್ನಾನವನ್ನು ಮಾಡಿಕೊಂಡು ದೇವ್ರ ಕೋಣೆಯನ್ನು ಸ್ವಚ್ಛ ಮಾಡಬೇಕಾಗತ್ತೆ. ದೇವ್ರ ಕೋಣೆ ಎಲ್ಲ ಸ್ವಚ್ಛ ಮಾಡಿದ ನಂತರ ಅಲ್ಲೂ ಕೂಡ ಮೂಲೆ ಮೂಲೆ ಬಿಡದ ಹಾಗೆ ಸ್ವಚ್ಛ ಮಾಡಿ ಹಾಗೆ ಎಲ್ಲ ಒಂದು ಕಡೆ ಗಂಗಾಜಲವನ್ನು ಸಿಂಪಡಿಸ್ಬೇಕಾಗತ್ತೆ. ಗಂಗಾಜಲ ಇಲ್ಲ ಅಂತ ಹೇಳಿದ್ರೆ ನಾನು ಆಗಲೇ ಹೇಳ್ದಂಗೆ ಒಂದು ಸ್ವಲ್ಪ ನೀರಿಗೆ, ಮಡಿ ನೀರಿಗೆ ಅರಿಶಿನವನ್ನು ಹಾಕಿ, ಹಾಲು ಹಾಕೋ ಅವಶ್ಯಕತೆ ಇಲ್ಲ ದೇವ್ರ ಮನೆ ಸ್ವಚ್ಛ ಮಾಡೋದಕ್ಕೆ. ಸ್ವಲ್ಪ ಅರಿಶಿನವನ್ನು ಹಾಕಿ ಆ ನೀರನ್ನು ಎಲ್ಲ ಕಡೆ ಸಿಂಪಡಿಸಿ ಆ ನಂತರ ನೀವು ಮುಂದಿನ ಕೆಲಸ ಮಾಡ್ಬೋದು. ಇನ್ನು ನೀವು ಫೋಟೋ ಇಡ್ತೀರಾ ಅಂತ ಹೇಳಿದ್ರೆ ಬರೀ ಲಕ್ಷ್ಮಿ ಫೋಟೋವನ್ನು ಕೂಡ ಇಡ್ಬೋದು. ಅಥವಾ ನಿಮಗೆ ನಿಮ್ಮ ಕುಟುಂಬದಲ್ಲಿ ಅಂದರೆ ಗಂಡ ಹೆಂಡತಿ ಮಧ್ಯೆ ಏನಾದರೂ ಸಮಸ್ಯೆ ಇದೆ ಅಂತ ಹೇಳಿದ್ರೆ, ಅಂದರೆ ಏನಾದರೂ ಅನ್ಯೋನ್ಯತೆ ಇಲ್ಲ ಅಂತ ಹೇಳಿದ್ರೆ, ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಹೇಳಿದ್ರೆ, ಯಾವಾಗಲೂ ಸಣ್ಣ ಪುಟ್ಟ ವಿಷಯಕ್ಕೆ ಕಲಹಗಳು ಆಗ್ತಾ ಇರುತ್ತೆ, ಒಬ್ರಿಗೊಬ್ರಿಗೆ ಒಂದು ವೈಮನಸ್ಯ ಇರುತ್ತೆ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಈ ಒಂದು ಸಮಯದಲ್ಲಿ ನೀವು ಲಕ್ಷ್ಮೀನಾರಾಯಣರ ಫೋಟೋವನ್ನು ಇಟ್ಟು ಪೂಜೆ ಮಾಡಿದ್ರೆ ನಿಜವಾಗ್ಲೂ ನೀವು ಸುಧಾರಣೆ ನೋಡೇ ನೋಡ್ತೀರ. ಹಾಗಾಗಿ ನಾನು ಯಾವಾಗಲೂ ಹೇಳ್ತೀನಿ, ಲಕ್ಷ್ಮೀ ಪೂಜೆ ಅಂತ ಹೇಳಿದ್ರೆ ಬರೀ ನೀವು ಹಣಕಾಸಿನ ವಿಷಯ ಮಾತ್ರ ಅಲ್ಲದೆ ಇದೇ ರೀತಿ ಬೇಕಾದಷ್ಟು ಕಾರಣಗಳಿಗೆ ತೊಂದರೆ ಏನು ಅನುಭವಿಸ್ತಿರ್ತೀರ ಅದೆಲ್ಲವೂ ಕೂಡ ಪರಿಹಾರ ಮಾಡುವಂಥದ್ದು ಈ ಪೂಜೆಯಲ್ಲಿ ಇರುತ್ತೆ. ಹಾಗಾಗಿ ನಿಮ್ಮ ಒಂದು ಅನುಕೂಲಕ್ಕೆ ಬಿಟ್ಟಿದ್ದು ಲಕ್ಷ್ಮೀ ದೇವಿ ಫೋಟೋ ಇಟ್ಟು ಪೂಜೆ ಮಾಡ್ತಿರೋ ಅಥವಾ ಲಕ್ಷ್ಮೀ ನಾರಾಯಣರ ಫೋಟೋ ಇಟ್ಟು ಪೂಜೆ ಮಾಡ್ತಿರೋ ಅಂತ ನೀವು ನೋಡಿ. ಅದನ್ನು ನೀವು ಸ್ವಲ್ಪ ಅರಿಶಿನವನ್ನು ಹಾಕಿ ಫೋಟೋವನ್ನು ಒರೆಸಿಟ್ಕೊಳ್ಳಿ. ಆ ನಂತರ ಅದಕ್ಕೆ ಅರಿಶಿನ, ಕುಂಕುಮ ಎಲ್ಲವನ್ನು ಹಾಕಬೇಕಾಗತ್ತೆ. ಹಾಕಿ ತುಪ್ಪದ ದೀಪವನ್ನು ಹಚ್ಚಿ, ಎರಡು ತುಪ್ಪದ ದೀಪ, ಜೋಡಿ ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ನೀವು ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ನೀವು ಮಾಡೋ ಪ್ರಾರ್ಥನೆ ದೇವರಿಗೆ ಬೇಗ ತಲುಪತ್ತೆ ಅಂತ ಹೇಳಲಾಗುತ್ತೆ, ತುಪ್ಪವನ್ನು ಬಳಸಿ ದೀಪ ಹಚ್ಚೋದ್ರಿಂದ. ಹಾಗಾಗಿ ವಿಶೇಷ ದಿನಗಳಲ್ಲಿ ತುಪ್ಪದ ದೀಪವನ್ನು ಹಚ್ತಾರೆ. ಹಾಗಾಗಿ ನೀವು ತುಪ್ಪದ ದೀಪವನ್ನು ಹಚ್ಚಿಡಬೇಕಾಗತ್ತೆ. ಹಾಗೆ ದೇವರ ಫೋಟೋಕ್ಕೆ ಹೂವನ್ನು ಹಾಕಿ, ಲಕ್ಷ್ಮೀ ತಾಯಿಗೆ ಯಾವ ಹೂವು ಇಷ್ಟ ಅಂತ ನಿಮಗೆ ಗೊತ್ತಿದೆ, ಒಳ್ಳೆ ಸುವಾಸನೆ ಭರಿತವಾದ ಹೂವು ಲಕ್ಷ್ಮೀ ತಾಯಿಗೆ ಬಹಳನೇ ಶ್ರೇಷ್ಠ. ಮಲ್ಲಿಗೆ ಆಗಿರ್ಬೋದು, ವಿಶೇಷವಾಗಿ ಕನಕಾಂಬರ ಸುವಾಸನೆ ಇಲ್ಲ ಆದರೂ ಕೂಡ ಲಕ್ಷ್ಮೀ ತಾಯಿಗೆ ಕನಕರ ಕನಕಾಂಬರ ಹೂವು ಬಹಳನೇ ಶ್ರೇಷ್ಠ. ಮಲ್ಲಿಗೆ, ಕನಕಾಂಬರ ಈ ರೀತಿ ಹೂಗಳನ್ನು ಏರಿಸಿ, ಹಳದಿ ಹಾಗೆ ಕೆಂಪು ಬಣ್ಣದ ಹೂವು, ಬಿಳಿ ಬಣ್ಣದ ಹೂವು ಈ ಒಂದು ಲಕ್ಷ್ಮೀ ತಾಯಿಗೆ ಇಷ್ಟ. ಅದೆಲ್ಲವನ್ನು ನೀವು ಆ ತಾಯಿಗೆ ಏರಿಸಬೇಕಾಗುತ್ತೆ. ಹಾಗೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಆ ಒಂದು ಲಕ್ಷ್ಮೀ ತಾಯಿಯ ಪೂಜೆ ಮಾಡಬೇಕಾದ್ರೆ ಈಶಾನ್ಯ ದಿಕ್ಕು ನಿಮಗೆ ಸಿಕ್ಕತ್ತೆ. ನೀವು ದೇವ್ರ ಕೋಣೆನ ಹಾಗೆ ಕಟ್ಸ್ಕೊಂಡಿದ್ದೀರಾ ಅಥವಾ ಕಟ್ಸಿರೋ ರೀತಿಯ ಮನೆಯಲ್ಲಿದ್ದೀರಾ ಅಂದರೆ ತುಂಬ ಒಳ್ಳೆಯದು ಈಶಾನ್ಯ ದಿಕ್ಕು ನಿಮಗೆ ಸಿಕ್ತು ಅಂತ ಹೇಳಿದ್ರೆ. ಇಲ್ಲ ಅಂತ ಹೇಳಿದ್ರೆ ಕೆಲವು ಮನೆಗಳಲ್ಲಿ ಎಲ್ಲರೂ ಸ್ವಂತ ಮನೆಯಲ್ಲಿ ಇರೋದಕ್ಕಾಗಲ್ಲ ಅಥವಾ ಅದೇ ರೀತಿ ಕಟ್ಸು ಕೂಡ ಇರೋಕ್ಕಾಗೋದಿಲ್ಲ. ಪರವಾಗಿಲ್ಲ, ನೀವು ಕುತ್ಕೊಳ್ಳುವಂಥ ದಿಕ್ಕು ಅಂದರೆ ದೇವರ ದಿಕ್ಕು ಪೂರ್ವ ದಿಕ್ಕನ್ನು ನೋಡ್ತಾ ಇದ್ದರೆ ತುಂಬ ಒಳ್ಳೆಯದು. ನೀವು ಪೂರ್ವಕ್ಕೆ ತಿರುಗಿ ಪೂಜೆ ಮಾಡ್ಕೊಳ್ಳಿ ಅಥವಾ ಉತ್ತರ ದಿಕ್ಕಿಗಾದರೂ ಪೂಜೆ ಮಾಡ್ಕೊಳ್ಳಿ. ಆದರೆ ಪಶ್ಚಿಮ ಮತ್ತು ದಕ್ಷಿಣಕ್ಕೆ ಖಂಡಿತವಾಗ್ಲೂ ಬೇಡ, ಇದೊಂದು ನೆನ್ಪಿಟ್ಕೊಳ್ಳಿ. ಅಕಸ್ಮಾತ್ ನೀವು ನೀವು ಪೂರ್ವ ಸರಿಯಾದ ಪೂರ್ವಕ್ಕೆ ನೀವು ಪೂಜೆ ಈ ಫೋಟೋ ಇಟ್ಟಿದ್ದೀರಾ ಅಂತ ಹೇಳಿದ್ರೆ ಪಶ್ಚಿಮ ದಿಕ್ಕಿಗೆ ನೀವು ಕೂತು ಪೂಜೆ ಮಾಡಬೇಕಾಗತ್ತೆ. ಸ್ವಲ್ಪ ಕ್ರಾಸ್ ಆಗಿ ಕೂತ್ಕೊಳ್ಳಿ, ಪ ಕರೆಕ್ಟಾಗಿ ಎಕ್ಸಾಕ್ಟ್ ಪಶ್ಚಿಮಕ್ಕೆ ಕೂತು ಪೂಜೆಯನ್ನು ಮಾಡಬೇಡಿ. ಇನ್ನು ನೀವು ಈ ಒಂದು ಪೂಜೆ ಮಾಡುವಾಗ ಉಪವಾಸವನ್ನು ಕೂಡ ಮಾಡಬಹುದು. ಉಪವಾಸ ಹೇಗೆ ಮಾಡಬೇಕು ಹಬ್ಬ ಹರಿದಿನಗಳಲ್ಲಿ, ವ್ರತ ಕಥೆಗಳಲ್ಲಿ ಅಂತ ನಾನು ಸುಮಾರಷ್ಟು ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಆದರೂ ಕೂಡ ನಿಮಗೆ ಏನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ, ಗೊತ್ತಿಲ್ಲ ಅಂತ ಹೇಳಿದರೆ ದಯವಿಟ್ಟು ಕಮೆಂಟಲ್ಲಿ ಕೇಳಿ, ನಾನು ಖಂಡಿತ ಉತ್ತರ ಕೊಟ್ಟೆ ಕೊಡ್ತೀನಿ. ಸಿಂಪಲಾಗಿ ಹೇಳಬೇಕಂದ್ರೆ ಅಕ್ಕಿ ಪದಾರ್ಥಗಳನ್ನು ಉಪಯೋಗಿಸದೇ ಇದ್ದರೆ ಆಯಿತು. ಅಂದರೆ ಅನ್ನದ ಪದಾರ್ಥಗಳು, ಇಡ್ಲಿ, ದೋಸೆ, ಒಟ್ಟಿನಲ್ಲಿ ಅಕ್ಕಿಯನ್ನು ಬಳಸಿ ಏನು ಪದಾರ್ಥಗಳನ್ನ ಪ್ರಿಪೇರ್ ಮಾಡ್ತೀರಾ ಆ ಒಂದು ಪದಾರ್ಥಗಳನ್ನ ತಿಂದೇ ಇದ್ದರೆ ಆಯಿತು ಅಷ್ಟೇ. ಸೊ ಹಾಗಾಗಿ ನೀವು ಈ ರೀತಿ ಉಪವಾಸನ ಮಾಡಬಹುದು. ಇನ್ನು ಪ್ರಸಾದದ ವಿಷಯ ಅಂತ ಬಂದರೆ, ಅಂದರೆ ನೈವೇದ್ಯದ ವಿಚಾರ ಅಂತ ಬಂತು ಅಂತ ಹೇಳಿದ್ರೆ, ತಾಯಿಗೆ ಸಿಹಿ ಪದಾರ್ಥವು ಎಲ್ಲವೂ ಇಷ್ಟ. ನೀವು ಏನೂ ಮಾಡೋಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ನೀವು ಬೆಲ್ಲವನ್ನಾದರೂ ಇಟ್ಟು ನೈವೇದ್ಯವನ್ನು ಮಾಡಬಹುದು. ಹುರಿಗಡಲೆ ಹಾಗೆ ಬೆಲ್ಲ ಬಹಳ ಶ್ರೇಷ್ಠವಾದದ್ದು, ಅದನ್ನು ಇಟ್ಟು ಕೂಡ ಮಾಡ್ಬೋದು. ಒಣ ಹಣ್ಣುಗಳು, ಅದರಲ್ಲೂ ವಿಶೇಷವಾಗಿ ಖರ್ಜೂರ ತಾಯಿಗೆ ಬಹಳನೇ ಪ್ರೀತಿ, ಅದನ್ನು ಇಟ್ಟು ಕೂಡ ನೈವೇದ್ಯ ಮಾಡ್ಬೋದು. ಹಾಗೆ ಹಣ್ಣುಗಳನ್ನು ಇಟ್ಟು ಪೂಜೆ ನೈವೇದ್ಯವನ್ನು ಮಾಡಬಹುದು.
ಇಲ್ಲ ಅಂತಂದರೆ ನೀವೇನಾದರೂ ರೆಡಿ ಮಾಡ್ತೀರಾ, ನಿಮ್ಗೆ ಅಷ್ಟು ಟೈಮ್ ಇದೆ, ಅನುಕೂಲ ಇದೆ ಅಂತ ಹೇಳಿದ್ರೆ ಸಿಹಿಯಿಂದ ಮಾಡಿರುವಂಥ ಬೆಲ್ಲ ಹಾಕಿರುವಂತಹ ಗೂಡನ್ನ ಆಗಿರ್ಬೋದು, ಶಾಲ್ಯನ್ನ ಆಗಿರ್ಬೋದು, ಅಂದರೆ ಹಾಲಿಂದ ತಯಾರಿಸಿದ ಅನ್ನ, ಬೆಲ್ಲ ಹಾಕಿದ ಅನ್ನ, ಗೂಡನ್ನ ಅಂತ ಹೇಳಿದ್ರೆ ಈ ರೀತಿಯ, ಅಥವಾ ಸಿಹಿ ಪೊಂಗಲ್, ಈ ರೀತಿಯ ಬೆಲ್ಲ ಹಾಕಿದಂತಹ ಅನ್ನದ ಪದಾರ್ಥಗಳನ್ನು ಈ ಒಂದು ಲಕ್ಷ್ಮೀ ದೇವಿಗೆ ನೀವು ನೈವೇದ್ಯಕ್ಕಾಗಿ ಇಡಬಹುದು. ಅದನ್ನು ನೀವು ಪ್ರಸಾದದ ರೀ ರೂಪದಲ್ಲಿ ಸ್ವಲ್ಪ ಉಪವಾಸ ಇದ್ದವರು ಕೂಡ ನಾನು ಹೇಳ್ತಾ ಇರೋದು, ಪೂಜೆಯ ನಂತರ ಸ್ವಲ್ಪ ಸ್ವೀಕರಿಸಬಹುದು, ಏನೂ ತೊಂದರೆ ಇಲ್ಲ. ಹಾಗೆ ಮನೆ ಮಂದಿಗೂ ಕೂಡ ಎಲ್ಲರಿಗೂ ನೀವು ಕೊಡ್ಬೋದು. ಹಾಗೆ ನೀವು ಪೂಜೆಯನ್ನು ಮಾಡಬೇಕಾದ್ರೆ ಲಕ್ಷ್ಮೀ ತಾಯಿಯ ಸಹಸ್ರನಾಮ ಹೇಳಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ನಿಜವಾಗ್ಲೂ ಲೈಫಲ್ಲಿ ಬಹಳನೇ ಚೇಂಜಸ್ ನೋಡ್ತೀರಾ. ಆರ್ಥಿಕ ಸಮಸ್ಯೆಯಿಂದ ನೀವು ನಿಜವಾಗ್ಲೂ ಹೊರ ಬರ್ತೀರಾ. ಹಾಗೆ ಮಾನಸಿಕ ನೆಮ್ಮದಿ ಕೂಡ ನಿಮಗೆ ಸಿಕ್ಕತ್ತೆ ಲಕ್ಷ್ಮೀ ತಾಯಿಯ ಸಹಸ್ರನಾಮಾವಳಿನ ನೀವು ಹೇಳೋದ್ರಿಂದ. ನಿಮಗೆ ಅಷ್ಟು ಸಮಯ ಇಲ್ಲ ಅಂತ ಹೇಳಿದ್ರೆ ಲಕ್ಷ್ಮೀ ದೇವಿಯ ಅಷ್ಟೋತ್ತರವನ್ನಾದರೂ ಹೇಳಿ ಖಂಡಿತ. ಹಾಗೆ ಯಾವ ಸ್ತೋತ್ರವನ್ನು ಹೇಳದೆ ನೀವು ಪೂಜೆಯನ್ನು ಮಾಡಬೇಡಿ. ಈ ರೀತಿ ಇಷ್ಟೆಲ್ಲ ಪೂಜೆ ಮಾಡಿ ಕೊನೆಯಲ್ಲಿ ಮಹಾಮಂಗಳಾರತಿಯನ್ನು ಮಾಡೋದನ್ನು ಮರಿಬೇಡಿ. ಹಾಗೆ ಮಹಾಮಂಗಳಾರತಿ ಮನೆ ಮಂದಿಗೆಲ್ಲ ಕೊಟ್ಟು ನೀವು ಪೂಜೆಯನ್ನು ಮುಗಿಸ್ಬೇಕಾಗತ್ತೆ. ಹಾಗೆ ಪ್ರಸಾದವನ್ನು ಕೂಡ ತಗೊಳ್ಳಿ. ಕಲ್ಲು ಸಕ್ಕರೆಯನ್ನು ಕೂಡ ನೀವು ಲಕ್ಷ್ಮೀ ತಾಯಿಯ ಪ್ರಸಾದಕ್ಕೆ ಇಡಬಹುದು. ಹಾಗೆ ಏನು ಅಂತ ಹೇಳಿದ್ರೆ, ನೀವೇನು ಪೂಜೆ ಮಾಡಿರ್ತೀರ ಲಕ್ಷ್ಮೀ ಸಹಸ್ರನಾಮ ಅಂತ ಹೇಳಿದೆ ಅಥವಾ ಅಷ್ಟೋತ್ತರ ಅಂತ ಹೇಳಿದೆ, ಯಾವುದಾದ್ರೂ ಒಂದು ಪುಟ್ಟ ಸ್ತೋತ್ರವನ್ನಾದರೂ ಪುಟ್ಟ ಶ್ಲೋಕವನ್ನಾದರೂ ಹೇಳಿ. ನಿಮ್ಗೇನಾದರೂ ಯಾವುದು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟಲ್ಲಿ ಕೇಳಿ, ನಾನು ಕೊಡ್ತೀನಿ. ಈ ರೀತಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಲಕ್ಷ್ಮೀ ತಾಯಿನ ನೀವು ಹೋಲಿಸ್ಕೋಬೇಕಂತ ಹೇಳಿದ್ರೆ, ಇನ್ನು ಕೆಲವರು ಫೋಟೋ ಇಡೋದಿಲ್ಲ, ಕಳಸವನ್ನು ಇಟ್ಟು ಪೂಜೆ ಮಾಡ್ತಾರೆ. ಅದೂ ಕೂಡ ಬಹಳ ಶ್ರೇಷ್ಠ. ಎಲ್ಲ ಕಡೆಗಳಲ್ಲಿ ಕಳಸ ಇಟ್ಟು ಪೂಜೆ ಮಾಡುವಂತಹ ಪದ್ಧತಿ ಇರೋದಿಲ್ಲ. ಹಾಗಾಗಿ ನಾನು ಫೋಟೋವನ್ನು ಇಟ್ಟು ಪೂಜೆ ಮಾಡೋದಕ್ಕೆ ಹೇಳಿದೆ. ಇನ್ನು ಕೆಲವ್ರ ಮನೇಲಿ ವಿಗ್ರಹ ಇರುತ್ತೆ, ಅವರು ಅದನ್ನು ಕೂಡ ಇಟ್ಟು ಪೂಜೆ ಮಾಡಬಹುದು. ಅಂದರೆ ಲಕ್ಷ್ಮೀನಾರಾಯಣರ ವಿಗ್ರಹ ಆಗಿರ್ಬೋದು, ಲಕ್ಷ್ಮೀ ದೇವಿಯ ವಿಗ್ರಹ ಆಗಿರ್ಬೋದು, ಎರಡರಲ್ಲಿ ಯಾವುದಾದ್ರೂ ಆಗಿರ್ಬೋದು. ಆ ಒಂದು ವಿಗ್ರಹವನ್ನು ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡಬಹುದು, ಏನು ತೊಂದರೆ ಇಲ್ಲ. ಒಟ್ಟಿನಲ್ಲಿ ನಾಳೆ ಹೋಳಿ ಹುಣ್ಣಿಮೆ, ಲಕ್ಷ್ಮೀ ಹುಣ್ಣಿಮೆ, ಲಕ್ಷ್ಮೀ ಜಯಂತಿ, ಹಾಗಾಗಿ ಎಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ಈ ಒಂದು ಪೂಜೆಯನ್ನು ಮಾಡಿ ಅಂತ ಹೇಳ್ತೀನಿ. ಈ ಒಂದು ಪೂಜೆ ಅಂದರೆ ನಾಳೆ ನೀವು ವಿಶೇಷವಾಗಿ ಈ ಒಂದು ಹೋಳಿ ಹುಣ್ಣಿಮೆಯ ದಿನ ಲಕ್ಷ್ಮೀ ತಾಯಿಯನ್ನು ಆರಾಧನೆ ಮಾಡೋದ್ರಿಂದ ವಿಶೇಷವಾಗಿ ಆರ್ಥಿಕ ಸಮಸ್ಯೆಯಿಂದ ಹೊರಗಡೆ ಬರೋದಂತೂ ನಿಜವಾಗ್ಲೂ ನಿಜ. ಹಾಗೆ ಲಕ್ಷ್ಮೀನಾರಾಯಣರ ಫೋಟೋ ಇಟ್ಟು ನೀವು ಈ ರೀತಿ ಪೂಜೆ ಸಲ್ಲಿಸಿದ್ರಿ ಅಂತ ಹೇಳಿದ್ರೆ ಗಂಡ ಹೆಂಡತಿ ಮಧ್ಯೆ ಅನ್ಯೋನ್ಯತೆ ಅಂತೂ ಕೂಡ ಬರುತ್ತೆ, ಕುಟುಂಬದ ಕಲಹಗಳು ಕಮ್ಮಿ ಆಗ್ತಾ ಹೋಗುತ್ತೆ, ಹಾಗೆ ಮಾನಸಿಕವಾಗಿ ನೆಮ್ಮದಿ ಕೂಡ ಸಿಕ್ಕತ್ತೆ ಅಂತ ಹೇಳ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಮುಂದೆ ನಿಮ್ಮ ಜೊತೆ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.